ನನಗೆ ಒಂದ್ಸಲ ಸನ್ಮಾನ ಆಗಿದ್ರಿ ಇದ್ರಾಗ. ಭಾಳ ದೂರ ಏನ್ ಹೋಗುದ್ ಬ್ಯಾಡ್ರಿಪ್ಪ, ಇಲ್ಲೇ ಮುಂದೆ ಕಾಡೈತಿ, ಇಲ್ಲೇ ಬಿಟ್ಬಿಡ್ರಿ.
ಅಷ್ಟ ಮಾಡೋದು
ನಿಮ್ಮ ಅಲ್ಲಿ ಮಟ್ಟ ಏನು ಹೋಗ್
ಯಾರ್ಕೊಪ್ಪ ಒಂದ್ ಕಿಲೋಮೀಟರ್ ಐತಲ್ರಿ.
ಇಲ್ಲೇ ಬಂತ್ರಿ ಕೆಲ.
ಆಫ್ ಮಾಡ್ಕೊಂಬರ್ರಿ, ಚಾವಿ ಚಾವಿ ತೊಗೊಂಬರ್ರಿ.
ಅದನ್ನ ತಗೊಂಬಂದೆ.
ಸ್ಟಿಕ್ ತೊಗೊಂಡ್ರಿ? ಸ್ಟಿಕ್ ಐತಲ್ಲ ಅಣ್ಣ?
ಫ್ರೆಂಡ್ಸ್ ನಮಸ್ಕಾರ, ನಾನು ನಿಮ್ಮ ಸ್ನೇಕ್ ಸಮೀರ್. ಇವತ್ತು ಒಂದು ಎರಡು ಹಾವುಗಳನ್ನು ನಾವು ಕಾಡಿಗೆ ಬಿಡಕ್ಕೆ ಬಂದಿದ್ವಿ. ಅದರಲ್ಲಿ ಒಂದು ರಸಲ್ ವೈಪರ್ ಮತ್ತು ಒಂದು ನಾಗರಾವ್ ಐತಿ. ರಸಲ್ ವೈಪರ್ ಇಂಗ್ಲೀಷ್ನಲ್ಲಿ ಅದನ್ನು ರಸಲ್ ವೈಪರ್ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಊರುಮಂಡಲ, ಕೊಳಕು ಮಂಡಲ, ಮಂಡಲದ ಹಾವು ಈ ಥರ ಬೇರೆ ಬೇರೆ ಹೆಸರಿಂದ ಕರೀತಾರೆ. ಈಗ ಅದು ಯಾವ ಹಾವು ಅಂಥೇಳಿ ನಿಮ್ಗೆ ಮುಂದೆ ತೋರಿಸ್ತೇನೆ. ಒಂದು ನಾಗರಾವ್ ಐತಿ, ಅದನ್ನ ಇಂಗ್ಲೀಷ್ದಾಗ ಇಂಡಿಯನ್ ಸ್ಪೆಕ್ಟಿಕ್ಲೆಟ್ ಕೋಬ್ರಾ ಅಂತ ಹೇಳಿ ಹೇಳ್ತಾರೆ. ಎರಡು ಹಾವು ಬೇರೆ ಬೇರೆ ವಿಷ ಹೊಂದಿದ್ದು ಹಾವು. ನಾಗರಾವದಲ್ಲಿ ನ್ಯೂರೋಟಾಕ್ಸಿನ್ ಅಂತ ನ್ಯೂರೋಟಾಕ್ಸಿಕ್ ವಿಷ ಬರ್ತೈತಿ, ಮತ್ತು ಆಮೇಲೆ ರಸಲ್ ವೈಪರ್ದಲ್ಲಿ ಹಿಮೋಟಾಕ್ಸಿಕ್ ಅಂತ ಹೇಳಿ ವಿಷ ಬರ್ತೈತಿ. ಅವೆರಡು ಹಾವು ನಮ್ಮ ಹತ್ರ ಈಗ ಅದಾವ, ಅದನ್ನು ಈಗ ರಿಲೀಸ್ ಮಾಡಂತೇವೆ ನೋಡಿ ಫ್ರೆಂಡ್ಸ್.
ಹ್ಞೂ ಫ್ರೆಂಡ್ಸ್, ನಾವೀಗ ಕಲ್ಕೇರಿ ಜಂಗಲಿಗೆ ಬಂದೀವಿ. ಒಂದು ದೊಡ್ಡ ಸೈಜು ರಸಲ್ ವೈಪರ್ ಮತ್ತೊಂದು ನಾಗರಾವ್. ಎರಡು ನಾಗರಾವನ್ನ ಮತ್ತು ರಸಲ್ ವೈಪರ್ನ ನಾವೇನು ಮಾಡ್ತೀವಿ ಇಲ್ಲಿ ರಿಲೀಸ್ ಮಾಡ್ತೀವಿ. ಯಾಕಂದರೆ ಬಿಗ್ ಸೈಜ್ ಅದಾವೆ. ಇವು ಜಂಗಲ್ನಾಗ ಬಿಡೋ ಕಾರಣ ಏನಂದ್ರೆ, ಇವು ದೊಡ್ಡ ಹಾವು ಇರ್ತಾವೆ, ಇವನ್ನ ಏನು ಮಾಡ್ತಾರೆ ಜನ ಹೊಡೆದು ಬಿಡ್ತಾರೆ. ಹೀಗಾಗಿ ನಾವೇನು ಮಾಡ್ತೀವಿ, ಯಾವುದೋ ಪ್ರಾಣಿಗೆ ನಾವು ಬಂದು ಅರಣ್ಯ ಪ್ರದೇಶದಲ್ಲಿ ಬಿಡ್ತೀವಿ. ಅದ್ರಾಗ ರಸಲ್ ವೈಪರ್ ಏನಂದರೆ, ಇದು ಸ್ವಲ್ಪ ವಾರ್ನಿಂಗ್ ಅದು ಕೊಡ್ತೈತಿ ಮನುಷ್ಯ ಬಂದಾಗ ನಾಗರಾವ್ ಬರಬೇಡ್ರಿ ಮುಂದೆ ಅಂತೇಳಿ. ಬಟ್ ರಸಲ್ ವೈಪರ್ ಆ ಆ ರೀತಿ ಅಲ್ಲ, ಅದು ಇಮಿಡಿಯೇಟ್ ಬಾಯ್ ಹಾಕ್ತೈತಿ. ಸ್ವಲ್ಪ ಬಿಗ್ ಸೈಜ್ ಐತಿ, ನೀವು ನೋಡ್ಬೋದು ಯಾವ ಸೈಜ್ ಐತೆ ಅಂತೇಳಿ. ದೊಡ್ಡ ಸೈಜ್ ಹಾವು ನೋಡಿ, ಹೆಬ್ಬಾವು ಇದ್ದಂಗಿದೆ. ಬಟ್ ಇದನ್ನು ಮನುಷ್ಯರೆಲ್ಲರೂ ಹೆಬ್ಬಾವು ಅಂತ ತಿಳ್ಕೊಂಡು ಇದರಿಂದ ನೈಂಟಿ ನೈನ್ ಪರ್ಸೆಂಟ್ ಜಾಸ್ತಿ ಬೈಟ್ ಆಗೋದು ರಸಲ್ ವೈಪರ್ಲಿಂದ ಹೊಲದಾಗ, ಹೊಲದೊಳಗೆಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ ಅಂದ್ರೆ ಇವನ್ನೆಲ್ಲ ಜಂಗಲ್ನಾಗ ಬಿಡ್ತೀವಿ. ಬಟ್ ರಸಲ್ ವೈಪರ್ ಅಂದ್ರೆ ಇದೊಂದು ಫಾರ್ಟಿ ಫೈವ್ ಮರಿ ಹಾಕುವಂಥ ಜಾತಿ ಇದ್ರದ್ದು ರಸಲ್ ವೈಪರ್ದು. ಯಾಕಂದ್ರೆ ಇದು <clears throat> ಹೊಟ್ಟೆ ಒಳಗಡೆನ ಮರಿಗಳನ್ನ ಕಾವಿಟ್ಟು ಮರಿ ಹಾಕ್ತೈತಿ. ಉಳ್ಕಿದ ಹಾವು ನಾಗರಾವ್ ಏನು ಮಾಡ್ತದೆ ಅಂದರೆ ಎಗ್ ಇಡ್ತೈತಿ, ತತ್ತಿ ಇಡುವಂಥ ಪ್ರಾಣಿ ಹಾವು. ಹೀಗಾಗಿ ಏನು ಮಾಡ್ತೀವಿ, ಇವನ್ನೆಲ್ಲ ನಾವು ಸ್ವಲ್ಪ ಜಂಗಲ್ನಲ್ಲಿ ಬಿಡೋದು ಒಳ್ಳೆಯದು. ದಯವಿಟ್ಟು ಎಲ್ಲೇ ಹಾವು ಬಂದರೂ ನಮ್ಮ Wildlife Welfare Society ನೀವು ಕಾಲ್ ಮಾಡಿದ್ರೆ ನಮ್ಮ ಸದಸ್ಯರು ಬಂದು ಅವ್ರವ್ರು ಬಂದು ರೆಸ್ಕ್ಯೂ ಮಾಡ್ಕೊಂಡು ಹೋಗ್ತಾರೆ. ದಯವಿಟ್ಟು ಯಾವ ಹಾವನ್ನು ಹೊಡೆಯುವಂಥದ್ದು ಮಾಡೋಕೆ ಹೋಗ್ಬೇಡ್ರಿ. ಆಮೇಲೆ ಇನ್ನೊಂದು ಇಷ್ಟ ಹೇಳ್ತೀನಿ ನಿಮ್ಗೆ, ಇನ್ನೊಂದು ಹೇಳೋಕೆ ಇಷ್ಟಪಡ್ತೀನಿ. ಯಾರೂ ಮಂಗ್ಯ, ನವಿಲು, ಅಳಿಲು ಇಂಥ ಕಾಡು ಪ್ರಾಣಿಗಳನ್ನು ಸಾಕಬೇಡಿ. ನೀವು ಕಾಡು ಪ್ರಾಣಿ ಸಾಕಿದಾಗ ನಮ್ಮ ಎನ್ ಜಿ ಒ ಸದಸ್ಯರಿಗೆ ಏನಾರ ನೀವು ಕಂಡ್ರೆ ನಾವು ಫಸ್ಟ್ ಹೇಳಿ ಹೋಗ್ತೀವಿ. ಸೆಕೆಂಡ್ ಟೈಮ್ ನಾವು ಅಲ್ಲಿ ಬಂದು ಒಂದು ತೊಗೊಂಡು ಹೋಗ್ಬೇಕಾಗ್ತೈತಿ, ನಿಮ್ಮ ಮೇಲೆ ಆ್ಯಕ್ಷನ್ ತೊಗೋಬೇಕಾಗ್ತೈತಿ. ದಯವಿಟ್ಟು ಇಂಥವೆಲ್ಲ ಕೆಲಸ ಮಾಡಬೇಡ್ರಿ. ದಯವಿಟ್ಟು ಪ್ರಾಣಿಗಳನ್ನು ಉಳಿಸಿ. ಈಗ ನೋಡಿ ಯಾವ ರೀತಿ ಇದೆ ಅಂತೇಳಿ.
ತಡ್ರಿ.
ಇನ್ನೊಂದು ಹೇಳಕ್ಕೆ ಪಡ್ತೀನಿ ಇಷ್ಟಪಡ್ತೀನಿ. ಈಗ ಹಾವುಗಳು ಹಾವುಗಳು ಬಂದಾಗ ನಮಗೆ ಕಾಲ್ ಮಾಡಿದ್ರೆ ನಾವೆಲ್ಲರೂ ಬಂದು ರೆಸ್ಕ್ಯೂ ಮಾಡ್ತೀವಿ. ಹಾವು ಹೊಡೆಯೋದು ಭಾಳ ತಪ್ಪು. ಯಾಕಂದ್ರೆ ಆ್ಯಕ್ಟ್ ಪ್ರಕಾರ ಹಾವು ಹೊಡೆಯೋದು ತಪ್ಪೈತಿ, ಅವ್ರಿಗೆ ಸಜಾನೂ ಆಗ್ತೈತಿ, ಆಮೇಲೆ ಅವ್ರಿಗೆ ದಂಡನೂ ಕಟ್ಟ ಕಟ್ಟೋಗಾಗ್ತೈತಿ. ಹೀಗಾಗಿ ಯಾರೂ ಹಾವದು ಹೊಡಿಬೇಡ್ರಿ. ದಯವಿಟ್ಟು ಹಾವು ಬಂದಾಗ ನೀವು ನಮ್ಗೆ ಕಾಲ್ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಐತಿ, Wildlife Welfare Society Karnataka number ಒಂದು ಅಂತೇಳಿ ಬರ್ದಿದ್ದೈತಿ. ಅದ್ರಾಗ ನೀವು ಸರ್ಚ್ ಮಾಡಿದ್ರೆ ನಿಮಗೆಲ್ಲ ಗುರ್ತೈತಿ. ಯಾಕಂದ್ರೆ ಈಗ ಆಲ್ರೆಡಿ ನಾವು ಹುಬ್ಳಿ ಒಳಗಡೆ ಭಾಳ ಪ್ರಾಣಿಗಳನ್ನ ರಕ್ಷಣೆ ಮಾಡೀವಿ. ಮಂಗ, ಕೋತಿ ಕೋತಿ ಆಯ್ತು, ಮಂಗ ಆಯ್ತು, ಆಮೇಲೆ ನಮ್ಮ ಅಳಿಲು, ಗಿಳಿ ಇಂಥವೆಲ್ಲ ನಾವು ರೆಸ್ಕ್ಯೂ ಮಾಡ್ತಾಯಿದ್ದೀವಿ. ಇನ್ನು ಧಾರವಾಡದಲ್ಲಿ ಯಾರು ಸಾಕ್ತಾರೋ ಅವ್ರ ಮೇಲೆ ನಾವು ಆ್ಯಕ್ಷನ್ ತೊಗೊತೀವಿ. ದಯವಿಟ್ಟು ಯಾರೋ ಸಾಕಿದ್ರೆ ನಮ್ಮ ಅರಣ್ಯ ಇಲಾಖೆಗೆ ಒಪ್ಸಿದ್ರೆ ಭಾಳ ಒಳ್ಳೆಯದು. ತಾವು ಹೋಗಿ ಅರಣ್ಯ ಇಲಾಖೆಗೆ ಒಪ್ಪಿಸ್ರಿ, ಇಲ್ಲಾಂದ್ರೆ ನಮಗೆ ಕಾಲ್ ಮಾಡಿದ್ರು ನಾವು ಬಂದು ನಾವು ರೆಸ್ಕ್ಯೂ ಮಾಡ್ಕೊಂಡು ಹೋಗಿ ಮತ್ತೊಂದು ಅರಣ್ಯ ಪ್ರದೇಶದಲ್ಲಿ ಬಿಡ್ತೀವಿ. ಹೇಳೋಕೆ ಇಷ್ಟಪಡ್ತೀನಿ. Thank you. ಕೊಡು ಒಂದು
ಒಂದು ಫೋಟೋ ತಕೊಳ್ಳೋಣ.
ಸರಿ ನೋಡು, ಸೈಜ್ ನೋಡು, ಸೈಜ್ ನೋಡು, ಸೈಜ್ ನೋಡು.
ಕೈ ಸಿಕ್ಕಾಪಟ್ಟೆ ಐತ್ರಿ ಸರ್ ಅದು.
ಹ್ಞೂ ಹ್ಞೂ ಅಲ್ಲಿ ಹಾಕ್ಬೇಡ ಕೈಗೆ. ಪವನ್ ಭಾಳ ನೀವು ಭಾಳ ಇದು ಮಾಡ್ತೀರಿ ಓರ್. ನಾನು ಮಾಡ್ತೀನಿ ಅನ್ನೋದು ಓರ್ ಇದು ಭಾಳ ಐತಿ ನಿಮ್ದು. ಇಲ್ಲ ತೋರಿಸಿ ತೊಂಬರ್ರಿ.
ಫೋನ್ ಅಣ್ಣ.
ಹಾಂ ಹಾಂ ಸರಿ ಇಲ್ಲ ಈಗ ನೋಡ್ರಿ ಒದ್ದಾಡೋದಲ್ಲ ಅದು. ನೀವು ತುದಿ ಹಿಡ್ದಾಗ ಒದ್ದಾಡೋಕೆ ಸ್ಟಾರ್ಟ್ ಮಾಡ್ತೈತಿ. ತೋರು ಹ್ಞೂ ತೋರು ಸಿಕ್ಕ ಬಡ ಬಡ ಬರಬೇಕು. ಆ ಕಡೆ ಬಾ, ಮುಂದೆ ಬರ್ತೀನಿ ಮಗನ ಮುಂದೆ.
ಓಕೆ ತಗೋ.
ಹಾಂ ಮೇಡಮ್, ಹೌದಾ ಮೇಡಮ್, ನಮ್ಮದು ವೈಲ್ಡ್ ಲೈಫ್ ಬರ್ತದೆ ಮೇಡಮ್, ವೈಲ್ಡ್ ಲೈಫ್.
ಫ್ರೆಂಡ್ಸ್ ನಮಸ್ತೆ.
ಕಲರ್ ನೋಡೋಣ ಅದ್ರದ.
ಇದು ನಾಗರ.
ಉಲ್ಟಾ ಉಲ್ಟಾ ಬೀಳ್ತತ್ರಿ ಅಣ್ಣ ಅದು. ಪಕ್ಕ.
ಫ್ರೆಂಡ್ಸ್, ಈಗ ಈಗ ಹಾವು ನಾಗರಾವು ಮತ್ತೊಂದು ಇದನ್ನು ರಿಲೀಸ್ ಮಾಡಾಕತ್ತೀವಿ. ಬಟ್ ಇದ್ರ ಹೆಡಿ ಸಣ್ಣದಿದ್ದಾಗ ಒಂದು ಮುಂಗ್ಲಿ ಕಡ್ದಿರ್ಬೋದು, ಯಾರ ಪೆಟ್ಟು ಮಾಡಿರ್ಬೋದು, ಹಿಂಗಾಗಿ ಅದು ಅರ್ಧ ಹಿಡಿ ಕಟ್ಟಾಗೈತಿ ಇದ್ರದ್ದು. ಈಗ ನೋಡ್ತಾ ಇರ್ಬೋದು ಹಾವುಗಳು ನೀವು. ಭಾಳ ಜೆಂಟಲ್ ಮ್ಯಾನ್ ಸ್ನೇಕ್ ನಾಗರಾವ್ ಅಂತೀವಿ ನಾವು, ಯಾಕಂದ್ರೆ ಇದು ವಾರ್ನಿಂಗ್ ಮಾಡಲ್ಲ, ಹಾವು ಕಡಿದಿಲ್ಲ. ಇದನ್ನು ಜೆಂಟಲ್ ಮ್ಯಾನ್ ಸ್ನೇಕ್ ಯಾವಾಗ ಸಿಟ್ಟು ಬರ್ತೈತಿ ಇದಕ್ಕಂದಾಗ ಅದ್ರ ಮೇಲೆ ಏನಾರ ನಾವು ಕಾಲು ಇಟ್ಟಾಗ ಮಾತ್ರ ಕಡಿತೈತಿ, ಇಲ್ಲಾಂದ್ರೆ ಕಡಿದಿಲ್ಲ. ಇದು ಯಾರೋ ಬಂದರು ಬುಸ್ ಬುಸ್ ಅಂತ ಅವಾಜ್ ಮಾಡಿ ಮನುಷ್ಯನ ದೂರ ಮಾಡುವಂಥ ಹಾವು ಜೆಂಟಲ್ ಮ್ಯಾನ್ ಸ್ನೇಕ್. ನೋಡ್ರಿ, ಪರಿಸರಕ್ಕೆ ಹಾವುಗಳು ಬೇಕು, ಪ್ರಾಣಿಗಳು ಬೇಕು, ಪಕ್ಷಿಗಳು ಬೇಕು. ದಯವಿಟ್ಟು ಯಾವ ಪ್ರಾಣಿಗಳನ್ನು ಹೊಡಿಬೇಡ್ರಿ ಅಂತ ಬಂದಾಗ ನಮ್ಗೆ ಕಾಲ್ ಮಾಡಿರಿ, ನಾವು ಬಂದು ರೆಸ್ಕ್ಯೂ ಮಾಡ್ತೀವಿ ಮತ್ತು ಅದನ್ನು ಬಿಟ್ಟು ಬಂದುಬಿಡ್ತೀವಿ. ಸ್ವಲ್ಪ ಕೊಡು ಮತ್ತೆ ಯಾರು ಇದಕ್ಕೆ ಇದು ಒಂದು ಅಷ್ಟೇ. ನಾವು ಇದನ್ನು ಜೋಕ್ ಮಾಡ್ತಾ ಇಲ್ಲ, ಜನಕ್ಕೆ ಸ್ವಲ್ಪ ತಿಳಿಲಿ ಅಂತೇಳಿ ನಾವು ಮಾಡ್ತಾ ಇದ್ದೀವಿ. ನಾವೇನು ಮಾಡೋದಿಲ್ಲ ಅಂತೇಳಿ. ಬಟ್ ನಾವು ಮಾಡ್ದಂಗೆ ಯಾರು ದಯವಿಟ್ಟು ಯಾರು ಮಾಡಕ್ಕೆ ಹೋಗ್ಬೇಡ್ರಿ, ಯಾರು ಮಾಡಕ್ಕೆ ಹೋಗ್ಬೇಡ್ರಿ ಈ ರೀತಿ. ಇವು ಹಾವುಗಳಂದ್ರೆ ಇವಕ್ರ ಬಗ್ಗೆ ನಮಗೆ ನಾಲೆಜ್ ಇದ್ದಾಗ ನಾವು ಇಂಥ ಕೆಲಸ ಮಾಡ್ತೀವಿ. ದಯವಿಟ್ಟು ನೀವು ಯಾರು ಆ ರೀತಿ ಮಾಡಬೇಡ್ರಿ. ಹೆದರಕತ್ತಿ ಹೆದರಕತ್ತಿ ಈ ರೀತಿ ನೀವು ಯಾರು ಹ್ಯಾಂಡ್ಲಿಂಗ್ ಮಾಡುವಂಥ ಜರೂರತ್ತಿಲ್ಲ. ದಯವಿಟ್ಟು ಹಾವು ಹಿಡಿದ್ರೆ ರೆಸ್ಕ್ಯೂ ಮಾಡಿದ್ವಿ ಬಿಟ್ಟು ಬಿಟ್ಟು. ಗುರ್ತಿಲ್ದವರು ಹಾವನ್ನು ಮುಟ್ಟೋದು ತಪ್ಪು, ಹಿಡ್ಯಾಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ಮ ಹಿಂದೆ ಒಂದು ಫ್ಯಾಮ್ಲಿ ಇರ್ತೈತಿ, ಆ ಫ್ಯಾಮ್ಲಿ ಬಗ್ಗೆ ನೀವು ಸ್ವಲ್ಪ ಕೇರ್ ತೊಗೊಳ್ಳೋದು ಭಾಳ ಬೆಟರ್.
ಇದು ಈ ಟೈಪ್ ಮಾಡತ್ತಿದ್ ನಾವು ಯಾರು ಮಾಡಬಾರ್ದು ಅಂತೇಳಿ ತೋರ್ಸತ್ತೆ ಹೊರತು ಇದು ಮಾಡ್ಬೇಕಂತೇಳಿ ಯಾರು ತೋರ್ಸತ್ತಿಲ್ಲ. ದಯಮಾಡಿ ಈ ಟೈಪ್ ಎಲ್ಲ ಮಾಡಕ್ ಹೋಗ್ಬೇಡ್ರಿ. ಇದನ್ನ ಈ ಟೈಪ್ ಯಾರು ಮಾಡಬಾರ್ದಂತ ತೋರ್ಸತ್ತಿದ್ದ. ಯಾಕಂದ್ರೆ ಹಾವು ಯಾವ ಮೂಮೆಂಟಿಗೆ ಹೆಂಗಿರ್ತೈತಿ ಯಾರಿಗೂ ಗೊತ್ತಿರಂಗಿಲ್ಲ.
ಬಸ್ ಬಸ್ ಬಿಡು, ಅಲ್ಲೇ ಬಿಡು, ಅಲ್ಲೇ ಬಿಡು, ಅಲ್ಲೇ ಬಿಡು, ಅಲ್ಲೇ ಬಿಡು. ಹ್ಞೂ ಹ್ಞೂ ಕೈ ಬಿಡು.
ಕೈ ಬಿಡ, ಕೈ ಬಿಡ.
ಯಾರು ಹೋಗ್ಬೇಡ್ರಿ, ಮುಂದೆ ಹೋಗಿ ಶಿವ. ಜುಮ್ ಮಾಡ್ಕೊ, ಜುಮ್ ಮಾಡ್ಕೊ. ಏ ಭಾಳ ಮುಂದೆ ಹೋಗ್ಬೇಡ್ರಿ, ನಿಂದಿರ್ತೈತೆ ಹಾವು.
ಅಣ್ಣ ಅಲ್ಲಿಂದ್ರ ಜೂಮ್ ಮಾಡ. ಪ- ಆ, ಈಗ ಹೆದ್ರೆ ಬಿಟ್ಟತನ ಅದೀಗ. ಹೊಂಟೆ ಸುಮ್ಮನೆ ಅಣ್ಣ, ಹೋಗ್ಲಿ.
ಜುಮ್ ಮಾಡಿಬಿಡು, ಜುಮ್ ಮಾಡಿಬಿಡು.
ಸೈಜ್ ಹೆವಿ ಐತಣ್ಣ ಅದ, ಅದ್ರ ಹೆಡಿ ಒಂದು ಇರ್ಲಾರ ಚಂದ ಕಾಣತ್ತದ. ಇನ್ನೊಂದು ತುಕ್ಕಿ ಯಾರು ಇಟ್ರಣ್ಣ ಇಲ್ಲಿ?
ಯಾಗಕ್ಕೆ ಮುಂದೆ ನಾನು
ನಂದು ನಂದು ಮುಂದೆ ಹೋಗ್ರಿ, ಮುಂದೆ ಹೋಗ್ರಿ.
ಸಾಕು ಸಾಕು ಸಾಕು. ಆ ರಸಲ್ ಕಡೆ.
ಅದ.